ನಮಸ್ಕಾರ ವೀಕ್ಷಕರೇ, ನಮ್ಮ ಕುಡ್ಲ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ಲೋಕಸಭಾ ಚುನಾವಣೆ ಅಂದ್ರೆ ಪ್ರಜಾಪ್ರಭುತ್ವದ ಅತಿ ದೊಡ್ಡ ಹಬ್ಬ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. ದೇಶದಾದ್ಯಂತ ರಾಜ್ಯದಾದ್ಯಂತ ದೊಡ್ಡ ಮಟ್ಟದಲ್ಲಿ ಸದ್ದು ಸುದ್ದಿ ಮಾಡ್ತಾ ಇದೆ. ಅದರಲ್ಲೂ ಕೂಡ ಕರಾವಳಿಯಲ್ಲೂ ಕೂಡ ಲೋಕಸಭಾ ಕ್ಷೇತ್ರ ದೊಡ್ಡ ಮಟ್ಟದಲ್ಲಿ ಸದ್ದು ಸುದ್ದಿ ಮಾಡ್ತಾ ಇದೆ. ಕಾರಣ, ನಿನ್ನೆ ನಮ್ಮ ಮಂಗಳೂರಿನಲ್ಲಿ ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿಯವರ ಒಂದು ಪ್ರಚಾರ ಕಾರ್ಯ ಇತ್ತು, ಭಾಷಣ ಇತ್ತು. ನಮ್ಮ ಮಂಗಳೂರಿನಲ್ಲಿ ಯಾವ ರೀತಿ ಜನಸಾಗರ ಸೇರಿತ್ತು ಅನ್ನುವಂಥದ್ದು ಕೂಡ ತಮಗೆ ಗೊತ್ತೇ ಇದೆ. ಅದೇ ರೀತಿ ನಮ್ ಜೊತೆ ಇದ್ದಾರೆ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ Nalin kumar kateel ಅವರು. ಎಸ್, ಇಂಟ್ರೊಡಕ್ಷನ್ ಕೊಡಬೇಕಾಗಿರುವಂತದ್ದು ಏನಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಬಿಜೆಪಿಯ ಭದ್ರಕೋಟೆ ಅನ್ನುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆ. ಈ ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭಾ ಕ್ಷೇತ್ರದಲ್ಲಿ ಸತತ ಎರಡು ಬಾರಿ ಜಯಗಳಿಸಿದ್ದಾರೆ. ಬಹುತೇಕ ಭರ್ಜರಿ ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಈ ಬಾರಿಯೂ ಕೂಡ ಜಯಗಳಿಸ್ತೇನೆ ಅನ್ನುವಂತಹ ಒಂದು ದೊಡ್ಡ ಹುಮ್ಮಸ್ಸಿನಲ್ಲಿ ಮತ್ತೊಮ್ಮೆ ಪ್ರಚಾರ ಕಾರ್ಯದಲ್ಲಿದ್ದಾರೆ. ಅದೇ ರೀತಿ ಚುನಾವಣಾ ಕಣದಲ್ಲಿದ್ದಾರೆ. ಸೊ ಮಾತನಾಡಬೇಕು, ಇನ್ನೇನು ನಾಲ್ಕು ದಿನಗಳು ಬಾಕಿ ಇದೆ, ಯಾವ ರೀತಿ ಇತ್ತು ಪ್ರಚಾರ ಕಾರ್ಯ ಅನ್ನುವಂಥದ್ದು. ಮೊದಲನೇದಾಗಿ Nalin kumar kateel ಅವರು, ಯಾವ ರೀತಿ ಇತ್ತು ಈ ಬಾರಿಯ ಪ್ರಚಾರ ಕಾರ್ಯ? ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು, ಮತ್ತೊಮ್ಮೆ ಬಿಜೆಪಿ ಬರುತ್ತೆ ಅನ್ನುವಂಥದ್ದು ನಿನ್ನೆಯ ಒಂದು ಏನು ಸಮಾರಂಭ, ನಿನ್ನೆಯ ಒಂದು ದೊಡ್ಡ ಮಟ್ಟದ ಪ್ರಚಾರ ಕಾರ್ಯ, ಏನ್ ಹೇಳ್ತೀರಾ?
ಇಡೀ ಜಿಲ್ಲೆಯಲ್ಲಿ ಇವತ್ತು ಅಭ್ಯರ್ಥಿಯಾಗಿ ನಾನು ನಾಲ್ಕು ಬಾರಿಯ ಪ್ರವಾಸಗಳನ್ನು ಮಾಡಿದ್ದೇನೆ. ನಮ್ಮ ಕಾರ್ಯಕರ್ತರು ಮೂರನೇ ಬಾರಿ ಇವತ್ತು ಮತದಾರರ ಮನೆ ಮನೆಗಳ ಭೇಟಿಯನ್ನು ಮಾಡ್ತಾ ಇದ್ದಾರೆ. ಕಳೆದ ವರ್ಷದ ವಿಧಾನಸಭಾ ಚುನಾವಣೆ ನಂತರ ಆ ಸಂದರ್ಭದಲ್ಲೇ ನಮಗೊಂದು ವಿಶ್ವಾಸ ಬಂತು. ಯಾಕೆಂದರೆ ಎಂಟು ಸ್ಥಾನಗಳಲ್ಲಿ ಏಳು ಸ್ಥಾನಗಳನ್ನು ಭಾರತೀಯ ಜನತಾ ಪಾರ್ಟಿ ಅಭೂತಪೂರ್ವವಾಗಿರ್ತಕ್ಕಂಥ ಗೆಲುವು ಮಾಡೋದ್ರ ಮುಖಾಂತರ ಇತಿಹಾಸ ನಿರ್ಮಾಣವನ್ನು ಮಾಡಿತು. ಆ ವಾತಾವರಣ ಇವತ್ತಿಗೂ ಜಾಸ್ತಿ ಆಗ್ತಾ ಹೋಗಿದೆ. ಕಾರಣ, ಕಳೆದ ಐದು ವರ್ಷಗಳ ನರೇಂದ್ರ ಮೋದಿ ಅವರ ಆಡಳಿತ. ಈ ಮೂರು ನಾಲ್ಕನೇ ರೌಂಡ್ ನನ್ನ ನಾಲ್ಕನೇ ಸುತ್ತಿನ ಪ್ರವಾಸ ಮುಗಿದಾಗ ವಿಶ್ವಾಸ ಅತಿ ಹೆಚ್ಚಾಗಿದೆ. ಹಳ್ಳಿ ಹಳ್ಳಿಗಳಲ್ಲಿ, ಮನೆ ಮನೆಗಳಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಪರವಾಗಿರ್ತಕ್ಕಂಥ ಅಲೆ ಇದೆ. ಕಾರ್ಯಕರ್ತರು ಮನೆಗೆ ಹೋದಾಗ, ಹಿಂದಿನ ಎಲ್ಲ ಸಂದರ್ಭಗಳಲ್ಲಿ ಹೋದಾಗ ಜನ ಸಮಸ್ಯೆಗಳನ್ನು ಮಾತನಾಡ್ತಿದ್ರು. ಈ ಬಾರಿ ಜನ ಮನೆ ಮುಂದೆ ಬಂದು ಹಾಲು ನೀರುಗಳನ್ನು ಕೊಟ್ಟು ನಾವು ನಿಮ್ಮ ಜೊತೆಗಿದ್ದೇವೆ ಅನ್ನುವಂಥ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅಭೂತಪೂರ್ವವಾಗಿರ್ತಕ್ಕಂಥ ಬೆಂಬಲ ಭಾರತೀಯ ಜನತಾ ಪಾರ್ಟಿಗಿದೆ.
ಅಭೂತಪೂರ್ವವಾಗಿರುವಂತಹ ಬೆಂಬಲ ಇದೆ ಈ ಬಾರಿ ಅನ್ನುವಂಥದ್ದು. ಅದರಲ್ಲೂ ಕೂಡ ನಾಲ್ಕು ದಿನಗಳು ಬಾಕಿ ಇದೆ ಲೋಕಸಭಾ ಚುನಾವಣೆಯಲ್ಲಿ. ಏನ್ ಹೇಳ್ತೀರಾ ಅಂತ ಹೇಳಿ, ಓವರ್ ಆಲ್ ಪ್ರಚಾರ ಕಾರ್ಯಗಳು ಹೇಗಿತ್ತು ಅನ್ನುವಂಥದ್ದು, ಎಲ್ಲ ಕಡೆಯಲ್ಲಿ ಪಾಸಿಟಿವ್ ರೆಸ್ಪಾನ್ಸ್ ಬಂದಿತ್ತು ಅನ್ನುವಂಥದ್ದು ನಮ್ಗೆ ಪತ್ರಕರ್ತರಿಗೆ ಬಂದಂತ ಒಂದು ಮಾಹಿತಿಯ ಪ್ರಕಾರ. ಆದ್ರೆ ತಮ್ಮ ಕಡೆ ಅಂದ್ರೆ ನಾವು ಏನು ಎಕ್ಸ್ಪೆಕ್ಟೇಷನ್ ಇಟ್ಟಿದ್ರೆ ಅದು ರೀಚ್ ಆಗಿದೆಯಾ ಯಾವ ರೀತಿ ಅಂತ ಹೇಳಿ?
ನೋಡಿ, ಇವತ್ತು ನನ್ನ ಪ್ರವಾಸ ಇರ್ಬೋದು, ನಮ್ಮ ಮತ ಕಾರ್ಯಕರ್ತರ ಪ್ರವಾಸ ಇರ್ಬೋದು, ಮನೆ ಮನೆಗಳಿಗೆ ಹೋದಾಗ ಅಭೂತಪೂರ್ವವಾಗಿರ್ತಕ್ಕ ಬೆಂಬಲ ನಾನು ಹೇಳಿದೆ, ಪ್ರೀತಿಪೂರ್ವಕವಾಗಿ ಸಿಗ್ತಾ ಇದೆ. ನಮ್ಮ ಓಟು ಹಿಂದೆ ಮತದಾರ, ದಕ್ಷಿಣ ಕನ್ನಡ ಜಿಲ್ಲೆಯ ಬುದ್ಧಿವಂತ ಜನರು, ನಾವು ಯಾವುದಕ್ಕೆ ಮತದಾನ ಮಾಡ್ತೇವೆ ಅಂತ ಹೇಳಿದ್ರು. ಎಲ್ಲ ಪಾರ್ಟಿಯವರು ಬಂದಾಗ ಆಯ್ತು ನಿಮಗೆ ಅಂತ ಹೇಳ್ತಿದ್ರು. ಈ ಸಾರಿ ಸ್ಪಿರಿಟಲ್ಲಿ ನಾವು ನಿಮ್ಮ ಜೊತೆಗಿದ್ದೇವೆ ಅಂತ ಹೇಳುವಂಥ ಸಂದೇಶವನ್ನು ಕೊಡ್ತಾರೆ. ಮತದಾರನೇ ನೇರವಾಗಿ ಇವತ್ತು ಕಾರ್ಯಕರ್ತರಾಗ್ತಾ ಇದ್ದಾರೆ. ಮತದಾರರೇ ಮನೆ ಮನೆಗಳಿಗೆ ಹೋಗಿ ಅವರಷ್ಟಿಗೆ ಪ್ರಚಾರಗಳನ್ನು ಮಾಡ್ತಾರೆ. ಇದೊಂದು ಅಭೂತಪೂರ್ವವಾಗಿರ್ತಕ್ಕಂಥ ಅವಕಾಶ ಅಂತ ನನಗೆ ಅನಿಸ್ತದೆ. ಈ ರೀತಿಯಲ್ಲಿ ಈಗ ಮತಗಟ್ಟೆಯಲ್ಲಿ ಬಿ ಜೆ ಪಿ ಇದೆ. ಆದರೂ ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಶೇಕಡ ಮತಗಟ್ಟೆಯಲ್ಲಿ ನಮ್ಮ ಕಾರ್ಯಕರ್ತರು ಇಲ್ಲದೇ ಇರತಕ್ಕಂಥದ್ದಿತ್ತು. ಇವತ್ತು ಎಲ್ಲ ಮತಗಟ್ಟೆಯಲ್ಲೂ ನಮ್ಮ ಕಾರ್ಯಕರ್ತರು ಇದ್ದಾರೆ. ಜಾತಿ ಮತ ಪಂಥ ಬಿಟ್ಟು ಈ ಬಾರಿ ಬಿ ಜೆ ಪಿಗೆ ಅವಕಾಶ ಕೊಡಬೇಕು ಅಂತ ಹೇಳುವಂಥ ಒಂದು ನಿಲುವಿನಲ್ಲಿ ನಿಂತಾಗಿ ಭಾಳ ಗಟ್ಟಿಯಾಗಿ ಜನ ನಮ್ಮ ಜೊತೆ ಇದ್ದಾರೆ ಅನ್ನುವಂಥದ್ದು ನಮ್ಮ ಪ್ರವಾಸದಿಂದ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ.
ಅದೇ ರೀತಿ ನಾವು ನೋಡಬೇಕು ಅಂದ್ರೆ ನಿನ್ನೆ ಒಂದು ಏನು ನಮ್ಮ ಇಡೀ ಕರ್ನಾಟಕ, ನಮ್ಮ ದೇಶ, ನಮ್ಮ ಮಂಗಳೂರಿನತ್ತ ತಿರುಗಿ ನೋಡುವಂತ ಆಯ್ತು. ಏನಪ್ಪಾ ಅಂತ ಹೇಳಿದ್ರೆ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬರ್ತಾರೆ ಮಂಗಳೂರಿಗೆ, ದೊಡ್ಡ ಮಟ್ಟದಲ್ಲಿ ಜನಸಾಗರ ಸೇರುತ್ತೆ. ಹೇಳ್ತಾರೆ ಇದು ಕೇಸರಿ ಸಾಗರ, ಕೇಸರಿ ಸಮುದ್ರ ಅನ್ನುವಂಥದ್ದು. ಸೊ ಇದರ ಬಗ್ಗೆ ಏನ್ ಹೇಳ್ತೀರಾ Nalin kumar kateel ಅವರು? ನಿನ್ನೆ ನಡೆದಂತಹ ಒಂದು ಅಭೂತಪೂರ್ವವಾಗಿರುವಂತಹ ಯಶಸ್ಸಾಗಿದೆ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ, ಅನೇಕ ಜನಸಾಗರ ಸೇರಿತು, ಏನ್ ಹೇಳ್ತೀರಾ ಇದರ ಬಗ್ಗೆ?
ನರೇಂದ್ರ ಮೋದಿ ಅವರು ಗುಜರಾತಿನ ಮುಖ್ಯಮಂತ್ರಿ ಇದ್ದಾಗ ಐದಾರು ಸಾರಿ ಬಂದಾರೆ. ವಿಶೇಷವಾಗಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಫೆಬ್ರವರಿಯಲ್ಲಿ ಆಗಲೇ ಜನಬೆಂಬಲ ಒಂದು ಅಭೂತಪೂರ್ವವಾಗಿ ಕೊಟ್ಟಿದ್ದರು. ಎರಡು ಸಾವಿರದ ಹದಿನೆಂಟರಲ್ಲಿ ಬಂದಿದ್ದರು ವಿಧಾನಸಭಾ ಚುನಾವಣೆ, ಆಗಲೂ ಒಂದು ಲಕ್ಷಕ್ಕಿಂತ ಮೀರಿ ಜನ ಸೇರಿತ್ತು. ಆದರೆ ಈ ಬಾರಿ ಇದು ಅದಕ್ಕೆಲ್ಲದಕ್ಕಿಂತ ವಿಶೇಷ, ಅತಿ ಹೆಚ್ಚು ಮಹಿಳೆಯರು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು, ಯುವತಿಯರು ಯುವಕರು ಭಾಗವಹಿಸಿರು. ಎರಡನೇದು, ಸ್ವಯಂ ಪ್ರೇರಿತರಾಗಿ ಕೇಸರಿ ಪೇಟವನ್ನು ಅವರೇ ನಾವು ನಿಮ್ಮ ಜೊತೆ ಇದ್ದೇವೆ, ನಾವು ಚೌಕಿದಾರರು ಹೇಳುವಂಥದ್ದನ್ನು ಪ್ರಧಾನಮಂತ್ರಿಗೆ ತೋರಿಸ್ಬೇಕು ಅಂತ. ಇದು ಯಾರು ನಾವು ಪ್ರೋತ್ಸಾಹ ಕೊಡಲಿಲ್ಲ, ನಾವೇನು ಪ್ರೇರಣೆ ಕೊಡಲಿಲ್ಲ, ನಾವೇನು ಹೇಳಿಕೆ ಕೊಡಲಿಲ್ಲ, ನಾವೇನು ವ್ಯವಸ್ಥೆ ಮಾಡಲಿಲ್ಲ. ಸ್ವಯಂ ಸ್ಫೂರ್ತಿಯಿಂದ ಜನ ಪೇಟವನ್ನು ಧರಿಸಿ ಬಂದಿರತಕ್ಕಂಥದ್ದು ನೋಡಿದಾಗ ಅದಕ್ಕಿಂತ ವಿಶೇಷ ಹೇಳಿದ್ರೆ ಈಗ ಒಂದು ಐದು ಸಾವಿರ ಜನ ಆರು ಸಾವಿರ ಜನ ಮಾಡಿದರೆ ನಾವು ಮಾಡ್ಬೋದು. ಲಕ್ಷಾಂತರ ಜನರು ಆ ಕೇಸರಿ ಪೇಟವನ್ನು ಕಟ್ಟಿಕೊಂಡು ಬಂದಿರತಕ್ಕಂಥದ್ದು ಇದೆಯಲ್ಲ, ನಾವು ಚೌಕಿದಾರ, ನಾವು ನರೇಂದ್ರ ಮೋದಿ ಜೊತೆಗಿದ್ದೇವೆ ಅಂತ ತೋರಿಸುವಂಥ ಉತ್ಸಾಹ, ಹುಮ್ಮಸ್ಸು ಇದೆಯಲ್ಲ, ಅದು ಅಭೂತಪೂರ್ವವಾಗಿತ್ತು. ಹಾಗೆ ಹೇಳಿದ್ರೆ ನಮ್ಮ ನಿರೀಕ್ಷೆ ಒಂದು ಲಕ್ಷ ಅಂತಿತ್ತು. ನಿನ್ನೆ ನೋಡಿದಾಗ ಎರಡು ಲಕ್ಷ ಜನ ದಾಟಿದೆ. ಏರ್ಪೋರ್ಟಲ್ಲೇ ಹತ್ತು ಹದಿನೈದು ಸಾವಿರ ಜನ, ಕಾವೂರು ಜಂಕ್ಷನಲ್ಲಿ ಹದಿನೈದು ಇಪ್ಪತ್ತು ಸಾವಿರ ಜನ. ಹೇಳಿದ್ರೆ ಇದು ನಿರೀಕ್ಷೆ ಮೀರಿ, ಪ್ರಧಾನಮಂತ್ರಿಗಳ ನಿರೀಕ್ಷೆ ಮೀರಿದೆ, ನಮ್ಮ ನಿರೀಕ್ಷೆ ಮೀರಿ ಜಿಲ್ಲೆಯ ಜನತೆ ಒಂದು ಭವ್ಯವಾಗಿರ್ತಕ್ಕಂಥ ಇದನ್ನು ಪ್ರಧಾನಮಂತ್ರಿಗಳ ಜೊತೆ ಇದ್ದೇವೆ ಅನ್ನುವಂಥದ್ದು ತೋರಿಸಿದ್ದಾರೆ.
ಓಕೆ, Nalin kumar kateel ಅವರು, ತಾವು ನರೇಂದ್ರ ಮೋದಿ ಅವರಿಗೆ ಆತ್ಮೀಯರು, ಒಡನಾಟ ಇದೆ, ಅದಕ್ಕೋಸ್ಕರ ಈ ಪ್ರಶ್ನೆ ಕೇಳ್ತಾ ಇದ್ದೇನೆ. ಏನಪ್ಪಾ ಅಂದ್ರೆ ನಿನ್ನೆ ನಾವು ನೋಡಿದಾಗ ಅನೇಕ ಕಡೆ ಏರ್ಪೋರ್ಟ್ ರೋಡ್ಗಳಲ್ಲಿ ಆಗಿರ್ಬೋದು, ರಸ್ತೆ ಬದಿಯಲ್ಲಾಗಿರ್ಬೋದು, ಎಲ್ಲ ಕಡೆಯಲ್ಲಿ ಜನಜಂಗುಳಿ ಇತ್ತು, ಎಲ್ಲ ಜನರು ಬೊಬ್ಬೆ ಹಾಕ್ತಾ ಇದ್ರು ನರೇಂದ್ರ ಮೋದಿ ಬರ್ತಾ ಇದ್ದಾರೆ ಅನ್ನುವಂಥದ್ದು. ಅಂದ್ರೆ ಮೋದಿ ಅಂತ ಹೇಳುವಾಗ ಏನೋ ಒಂದು ಜನರಲ್ಲಿ ಕ್ರೇಜ್ ಇದೆ, ಏನ್ ಕ್ರೇಜ್ ಆಗಿರ್ಬೋದು? ತಾವು ನಿಯರೆಸ್ಟ್ ಅಂದ್ರೆ ತುಂಬಾ ಆತ್ಮೀಯರಾಗಿರ್ತೀರಾ, ಏನು ಸ್ಪೆಷಾಲಿಟಿ ಇದೆ ಅಂತ ಹೇಳಿ?
ಈ ದೇಶದಲ್ಲಿ ಹತ್ತು ಎಪ್ಪತ್ತು ಎಪ್ಪತ್ತೈದು ವರ್ಷಗಳ ಕಾಲ congress ಆಳ್ವಿಕೆ ಮಾಡಿ congress ಜನರಲ್ಲಿ ವಿಶ್ವಾಸ ತುಂಬಲಿಲ್ಲ, congress ದೇಶದ ಜನರಲ್ಲಿ ಭವಿಷ್ಯತ್ತನ್ನು ಕಲ್ಪಿಸಲಿಲ್ಲ. ಅನಾಯಾಸವಾಗಿ ಸರ್ಕಾರ ನಡೆಸ್ಕೊಂಡು ಹೋಗಿದ್ದಾರೆ. ತಾವು ಬದುಕಿದರೆ ಸಾಕು, ತಮ್ಮ ಹೆಂಡತಿ ಮಕ್ಕಳು ಬದುಕಿದರೆ ಸಾಕು ಅನ್ನುವಂಥದ್ದು ತೋರಿಸಿ. ಮೊದಲ ಬಾರಿಗೆ ಒಬ್ಬ ಸಂತನ ಹಾಗೆ ದೇಶಕ್ಕೋಸ್ಕರ ನಾನಿದ್ದೇನೆ ಮತ್ತು ದೇಶದ ಭವಿಷ್ಯತ್ತನ್ನು ರೂಪಿಸ್ತೇನೆ ಅನ್ನುವಂಥ ವಿಶ್ವಾಸವನ್ನು ಜನರ ಮನಸ್ಸಿನಲ್ಲಿ ಹುಟ್ಟು. ಹಾಗಾಗಿ ಜನರಿಗೆ ಏನಾಗಿದೆ, ಮುಂದಕ್ಕೆ ಈ ದೇಶ ರಕ್ಷಣೆ ಮತ್ತು ಭವಿಷ್ಯ ಬೇಕು ಅಂತಾದರೆ ನರೇಂದ್ರ ಮೋದಿಯಿಂದ ಒಬ್ಬರಿಂದ ಸಾಧ್ಯ, ಹಾಗಾಗಿ ಅವರ ಜೊತೆ ನಾವಿರಬೇಕು ಅನ್ನುವಂಥದ್ದು ಒಂದು ವಿಶ್ವಾಸವನ್ನು ನಿನ್ನೆ ವ್ಯಕ್ತಪಡಿಸಿದ್ದಾರೆ.
ಅದರಲ್ಲೂ ಕೂಡ ನರೇಂದ್ರ ಮೋದಿ ಅವರು ಒಂದು ಚಾರ್ಮ್ ಇದೆ, ತೇಜಸ್ಸಿದೆ. ಅದೇ ರೀತಿ ನಮ್ಮ Nalin kumar kateel ಅವರು ಪ್ರಪ್ರಥಮ ಬಾರಿಗೆ ಚುನಾವಣೆಗೆ ನಿಂತಾಗ ಇವರೊಂದು ಭಾಷಣ ಪ್ರಖರ ವಾಗ್ಮಿ ಅನ್ನುವಂಥದ್ದು ತುಂಬಾನೇ ಹೆಸರುವಾಸಿಯಾಗಿತ್ತು. ಅದೇ ರೀತಿ ನರೇಂದ್ರ ಮೋದಿ ಅವರಿಗೂ ಕೂಡ Nalin kumar kateel ಅವರಿಗೂ ಹೋಲುವಂತ ಒಂದು ಹೋಲಿಕೆ ಅಂತ ಇದ್ರೆ ಭಾಷಣ ಅನ್ನುವಂಥದ್ದು, ಉತ್ತಮ ಭಾಷಣ ಮಾಡ್ತಾರೆ ಅನ್ನುವಂಥದ್ದು. ಏನ್ ಹೇಳ್ತೀರಾ ನಿಮ್ಮ ಭಾಷಣ ಮತ್ತು ಮೋದಿ ಅವರ ಭಾಷಣದ ಬಗ್ಗೆ Nalin kumar kateel ಅವರು ಹೇಳುವಂತಹ ಒಂದು ಮಾತುಗಳು?
ಭಾಷಣ ನರೇಂದ್ರ ಮೋದಿಯವರು ಅದ್ಭುತವಾಗಿರ್ತಕ್ಕಂಥ ವಾಗ್ಮಿ. ಜಗತ್ತಿನಲ್ಲಿ ಯಾರೋ ಒಂದಿಬ್ಬರಿಗೆ ಆ ಒಂದು ಇದು ಬರ್ತದೆ. ಹಾಗೆ ಅವರ ಭಾಷಣದ ಶೈಲಿಯ ವ್ಯತ್ಯಾಸ, ಅವರ ಅನುಭವಗಳು, ಅವರ ಜ್ಞಾನ ಭಂಡಾರ, ಅವರಿಗೆ ನೀವು ಯಾವುದೇ ವಿಷಯಗಳನ್ನು ತಗೊಳ್ಳಿ, ಇವತ್ತು ಮಾತನಾಡಿದ ಶಬ್ದಗಳನ್ನು ನಾಳೆ ಮಾತನಾಡೋದಿಲ್ಲ. ಮತ್ತು ಅದ್ಭುತವಾಗಿರ್ತಕ್ಕಂಥ ತಿಳುವಳಿಕೆ ಮತ್ತು ಅವರಿಗೆ ನೆನಪಿನ ಶಕ್ತಿ ಭಗವಂತ ಒಂದು ವರವಾಗಿ ಕೊಟ್ಟಿದ್ದಾನೆ. ನನಗೆ ಅನಿಸ ಅವ್ರ ಹತ್ರ ಒಂದು ಏನೋ ಒಂದು ಚೇತನ ಶಕ್ತಿ, ಆ ಶಕ್ತಿ ಅವರನ್ನು ಆ ರೀತಿಯಲ್ಲಿ ಮಾಡಿಸಿ. ನಮ್ಮದೆಲ್ಲ ಅಂತ ಇದೆಲ್ಲ ಯಾವುದೋ ಒಂದು ದೇವರ ಇದರಲ್ಲಿ ನಾವು ಸರಳವಾಗಿ ಮಾತನಾಡ್ತೇವೆ, ಇದು ಬಿಟ್ಟರೆ ನಾವು ರಾಜಕಾರಣಕ್ಕೋಸ್ಕರ ಬೇಕಾಗಿರ್ತಕ್ಕಂಥ ಶಬ್ದಗಳು ಉಲ್ಲೇಖ ಮಾಡಬಹುದು ಅಷ್ಟೆ.
ಓಕೆ, ಅದೇ ರೀತಿ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಸತತವಾಗಿ ಬಿಜೆಪಿ ಜಯಗಳಿಸ್ತಾ ಬರ್ತಾ ಇದೆ ಏಳು ಬಾರಿ. ಇಪ್ಪತ್ತೆಂಟು ವರ್ಷಗಳಿಂದ congress ಅನ್ನುವಂಥದ್ದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಲ್ಲ ಅನ್ನುವಂತಹ ಒಂದು ಮಾತುಗಳು. ಅದೇ ಬಿಜೆಪಿಯ ಭದ್ರಕೋಟೆ ದಕ್ಷಿಣ ಕನ್ನಡ ಜಿಲ್ಲೆ ಅನ್ನುವಂತಹ ಮಾತು. ಏನ್ ಹೇಳ್ತೀರಾ, ಏನ್ ಕಾರಣ ಆಗಿರ್ಬೋದು ಬಿಜೆಪಿಯ ಭದ್ರಕೋಟೆ ಅನ್ನುವಂತಹ ಟ್ಯಾಗ್ ಲೈನ್ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರ್ಲಿಕ್ಕೆ?
ಎರಡು, ಇಲ್ಲಿ ಸಂಘಟನಾತ್ಮಕವಾಗಿ ನಾವು ಬಲಶಾಲಿಯಾಗಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯ ಬಹಳ ವರ್ಷಗಳ ಹಿಂದೆ ಇಲ್ಲಿ ಪ್ರಾರಂಭ ಆಯಿತು. ಅದು ಹಳ್ಳಿ ಹಳ್ಳಿಗೆ ಪ್ರಾರಂಭ ಮಾಡಿತು. ನೈಜವಾಗಿರ್ತಕ್ಕಂಥ ಸಮಸ್ಯೆ ಮತ್ತು ರಾಷ್ಟ್ರಭಕ್ತಿಯ ಉತ್ತೇಜನ ಮಾಡತಕ್ಕಂಥ ಕೆಲಸವನ್ನು ಸಂಘ ಪ್ರಾರಂಭ ಮಾಡಿತು. ಹಾಗೆ ಇಲ್ಲಿ ಪ್ರತಿಯೊಬ್ಬನ ಮನೆಯಲ್ಲೂ ರಾಷ್ಟ್ರವಾದ ತುಂಬಿ ತುಳುಕ್ತಾ ಇದೆ. ಸಂಘದ ಪ್ರೇರಣೆ, ಅದು ಸಂಘದ ಸಂಸ್ಕಾರ. ಪ್ರತಿಯೊಂದು ಮನೆಯಲ್ಲೂ ಸಂಘದ ಸ್ವಯಂಸೇವಕ ಇದ್ದಾನೆ. ಅನಿವಾರ್ಯವಾಗಿ ಕೆಲವರು congress ಲ್ಲಿರ್ಬೋದು, ಅವರ ಹೃದಯದಲ್ಲೂ ಸಂಘ ಇದೆ. ಹಾಗಾಗಿ ಈ ಸಂಘದ ಕಾರ್ಯದ ವಿಸ್ತಾರ ಬೆಳೀತಾ ಬೆಳೀತಾ ಇವತ್ತು ಇಡೀ ಗ್ರಾಮಗಳಲ್ಲಿ ವ್ಯಾಪಿಸಿದೆ. ಹಾಗಾಗಿ ರಾಷ್ಟ್ರಭಕ್ತಿ ಅವರಲ್ಲಿ ಪುನಶ್ಚೇತನಗೊಳಿಸ್ತಕ್ಕಂಥ ರಾಷ್ಟ್ರಶಕ್ತಿಯ ಜಾಗೃತಿ ಸಂಘ ಮಾಡಿದೆ. ಆ ಕಾರಣಕ್ಕೋಸ್ಕರ ಇವತ್ತು ಸಂಘಟನಾತ್ಮಕವಾಗಿ ನಮ್ಮ ಬೇರು ಗಟ್ಟಿ ಇದೆ. congress ಅಧಿಕಾರವನ್ನೇ ಗುರಿಯಾಗಿ ಇಟ್ಕೊಂಡು ಕೆಲಸ ಮಾಡಿತು, ನಾವು ಸಂಘಟನೆಯನ್ನು ಗುರಿಯಾಗಿ ಇಟ್ಕೊಂಡು ಕೆಲಸ ಮಾಡಿದೆವು. ಹಾಗೆ ನಮ್ಮ ಬೇರು ಗಟ್ಟಿಯಾಗಿದೆ. ಇನ್ನು ಹತ್ತಾರು ವರ್ಷಗಳಿಗೆ ನಮಗೆ ಈ ಬೇರು ನೀರು ಸಾಕು.
ಸಾಕು ಅನ್ನುವಂಥದ್ದು.
ಅವರಲ್ಲಿ ಬೇರಿಲ್ಲ, ತಲೆ ಮಾತ್ರ ಇದೆ. ಹಾಗಾಗಿ ಬೇರಿಂದ ನಾಶ ಆಗ್ತಾ ಇದೆ. ಇನ್ನು ಕೆಲವೇ ವರ್ಷದಲ್ಲಿ congress ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾಶ ಆಗ್ತದೆ.
ಕಳೆದ ಬಾರಿ ವಿಧಾನಸಭಾ ಕ್ಷೇತ್ರ ಚುನಾವಣೆಯಲ್ಲಿ ಬಿಜೆಪಿ ಎಂಟು ಕ್ಷೇತ್ರಗಳಲ್ಲಿ ಏಳು ಕ್ಷೇತ್ರಗಳಲ್ಲಿ ಜಯಭೇರಿ ಬಳಸ್ ಬಾರಿಸುತ್ತೆ, ಒಂದು ಕ್ಷೇತ್ರದಲ್ಲಿ ಮಾತ್ರ ಸೋಲನ್ನಪ್ಪುತ್ತೆ. ಅದರಲ್ಲೂ ಕೂಡ ಏಳು ಕ್ಷೇತ್ರಗಳಲ್ಲಿ ಜಯಗಳಿಸಬೇಕು ಅಂತ ಹೇಳುವಾಗ ಉಸ್ತುವಾರಿ ತೆಗೆದುಕೊಂಡವರು ಸಂಸದರು ಅಂದ್ರೆ Nalin kumar kateel ಅವರು. ಮತ್ತೊಮ್ಮೆ ಇತಿಹಾಸ ಮರುಕಳಿಸುತ್ತಾ ಹೇಗೆ ಅನ್ನುವಂಥದ್ದು ಏನ್ ಹೇಳ್ತೀರಾ? ಕಳೆದ ಬಾರಿಯ ವಿಧಾನಸಭಾ ಚುನಾವಣೆ, ಅದೇ ರೀತಿ ಈ ಬಾರಿಯ ಲೋಕಸಭಾ ಚುನಾವಣೆ.
ನೋಡಿ, ಕಳೆದ ಸಾರಿ ನಮ್ಮ ಸಂಘಟನಾ ಕಾರ್ಯಕರ್ತರ ಪರಿಶ್ರಮ, ಈ ಜಿಲ್ಲೆಯಲ್ಲಿ ಬಂದಿರತಕ್ಕಂಥ ಸಮಸ್ಯೆಗಳು, congress ಇನ ಆಡಳಿತದಲ್ಲಿ ದಬ್ಬಾಳಿಕೆಯಲ್ಲಿ ನಿರಂತರ ಮರ್ಡರ್ಗಳು, ಆರು ಹಿಂದೂ ಕಾರ್ಯಕರ್ತರ ಮರ್ಡ್ರು, ಜೈಲಿನೊಳಗೆ ಡಬಲ್ ಮರ್ಡ್ರು, ನೀವು ಹೊರಗಡೆ ಹೋದರೆ ಪರಂಗಿಪೇಟೆಯಲ್ಲಿ ಬರ್ತಾ ಇರ್ತಕ್ಕಂಥವ್ರು ಕಾರ್ನಿಂದ ಎಳೆದು ಮರ್ಡ್ರು, ಅಡ್ಯಾರ್ನಲ್ಲಿ ಸೆಲೂನಲ್ಲಿ ಕೂತವನು ಮರ್ಡ್ರು, ಉಳ್ಳಾಲದಲ್ಲಿ ಮನೆಯ ಒಳಗೆ ಮಲಗಿದ್ದವನು ಮರ್ಡ್ರು, ಕನ್ಯಾನದಲ್ಲಿ ಪಂಚಾಯತ್ ಉಪಾಧ್ಯಕ್ಷನ ಮರ್ಡ್ರು, ಸುಳ್ಯದಲ್ಲಿ ಕಾಲೇಜಿಗೆ ಹೋಗೋ ವಿದ್ಯಾರ್ಥಿನಿಯ ಮರ್ಡ್ರು, ಸಸಿತ್ಲಲ್ಲಿ ಸ್ಲ್ಯಾಬ್ನ ಮೇಲೆ ಮಲಗಿದ್ದವನು ಮರ್ಡ್ರು, ಇನ್ನೊಂದು ಕಡೆಯಿಂದ ಡ್ರಗ್ ಮಾಫಿಯಾ, ಇದೆಲ್ಲ ನೋಡಿ ಜನ ರೋಸಿ ಹೋಗಿದ್ರು. congress ನ ಶಾಸಕರು ಏಳು ಜನ, ಮೂರು ಜನ ಮಂತ್ರಿಗಳಿದ್ದಾಗ ನಿರಂತರವಾಗಿರ್ತಕ್ಕಂಥ ನೂರ ಅರವತ್ತ್ಮೂರು ಚೂರಿ ಇರಿತ, ನಾಲ್ನೂರಕ್ಕಿಂತ ಹೆಚ್ಚು ಗೋಕಳ್ಳತನ ಕೇಸು, ಇದನ್ನು ಜನರಿಗೆ ಸಹಿಸ್ಲಿಕ್ಕೆ ಆಗ್ತಿರಲಿಲ್ಲ. ಆ ಒಂದು ಪ್ರಭಾವ ಇತ್ತು. ಎರಡನೇದು ನಮ್ಮ ಸಂಘಟನಾತ್ಮಕವಾಗಿರ್ತಕ್ಕಂಥ ಕಾರ್ಯಕರ್ತರ ಪರಿಶ್ರಮ ಇತ್ತು. ಈ ಎಲ್ಲ ಕಾರಣಕ್ಕೋಸ್ಕರ ಏಳು ಜನ ಶಾಸಕರ ಆಯ್ಕೆಯಾಗಿದೆ. ಇವತ್ತೇನಾಗಿದೆ, ಕಳೆದ ಒಂದು ವರ್ಷದಲ್ಲಿ ನಮ್ಮ ಏಳು ಜನ ಶಾಸಕರಾದ ಮೇಲೆ ಒಂದೇ ಒಂದು ಮರ್ಡರ್ ಇಲ್ಲ, ಒಂದೇ ಒಂದು ಚೂರಿ ಇರಿತ ಇಲ್ಲ, ಒಂದೇ ಒಂದು ಗೋಕಳ್ಳತನ ಇಲ್ಲ, ಡ್ರಗ್ ಮಾಫಿಯಾ ಕಂಟ್ರೋಲ್ ಮಾಡ್ತಕ್ಕಂಥ ಹೇಳಿದರೆ ಇಂಥ ಕಳ್ಳಕಾಕರಿಗೆ ರಕ್ಷಣೆ ಕೊಡುವಂಥ ಕೆಲಸವನ್ನು ನಮ್ಮ ಶಾಸಕರು ಮಾಡಲಿಲ್ಲ, ಗಟ್ಟಿ ನಿಂತರು. ಇದರ ಪರಿಣಾಮ ಕಂಟ್ರೋಲ್ ಆಯಿತು. ಈಗ ಜನ ಇದನ್ನು ತುಲನೆ ಮಾಡ್ತಾರೆ. ಹಾಗಾಗಿ ಜನರಿಗೆ ಅನಿಸಿದೆ ಬಿ ಜೆ ಪಿ ಇಲ್ಲಿದ್ದರೆ ಒಳ್ಳೆಯದು. ಎರಡನೇದು ಮೋದಿ ಸರ್ಕಾರದ ಕಾರ್ಯವೈಖರಿಗಳು, ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಅಭಿವೃದ್ಧಿ ಚಿಂತನೆಗಳು ಜಿಲ್ಲೆಗೆ, ಇದೆಲ್ಲವನ್ನು ಕಂಡು ಈ ಬಾರಿಯ ಚುನಾವಣೆಯಲ್ಲಿ ಕಳೆದ ಬಾರಿ ಏಳು ಲೀಡ್ ಬಂದಿದೆ, ಎಂಟೂ ಕ್ಷೇತ್ರದಲ್ಲಿ ನಾವು ಲೀಡ್ ತಗೊಳ್ತೇವೆ.
ತಗೊಳ್ತೀರಾ ಅನ್ನುವಂಥದ್ದು. ಓಕೆ, ಅದರಲ್ಲೂ ಕೂಡ ಇಷ್ಟು ದಿನ ಹೇಳ್ತಾ ಇದ್ರು ಬಿಜೆಪಿ ಅವರು ಏನು ಒಂದು ಲಕ್ಷ ಅಂತರದಲ್ಲಿ ನಾವು ಜಯಗಳಿಸ್ತೇವೆ, ಆದ್ರೆ ನಿನ್ನೆ ಮೋದಿಯವರು ಬಂದು ಹೋದ್ರು, ಇನ್ನು ಎರಡು ಲಕ್ಷ ಲೀಡಲ್ಲಿ ನಾವು ಜಯಗಳಿಸ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಈ ಬಾರಿ ಯಾವ ಏನು congress ನ ಒಂದು ಕ್ಯಾಂಡಿಡೇಟ್ ಕೂಡ ನಾವು ನೋಡಬೇಕಾಗುತ್ತೆ, ಎದುರಾಳಿ ಅನ್ನುವಂಥದ್ದು. ಯುವ ನಾಯಕ Mithun rai ಅವರಿಗೆ ಸೀಟ್ ಕೊಟ್ಟಿದ್ದಾರೆ, ಮಣೆ ಹಾಕಿದ್ದಾರೆ. ಯಾವ ರೀತಿ ನೋಡ್ತೀರಾ Nalin kumar kateel ಅವರು? ಒಂದ್ ಕಡೆ ಎರಡು ಬಾರಿ ಗೆದ್ದಂತಹ ನಾಯಕ ಮೂರನೇ ಬಾರಿ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಇನ್ನೊಂದ್ ಕಡೆ ಯುವ ನಾಯಕ ಪ್ರಪ್ರಥಮ ಬಾರಿಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಏನು ಸಂದೇಶ ಕೊಡುತ್ತೆ?
ಜನ ಅವನ ಪ್ರಾಯವನ್ನು ರಾಜಕೀಯದಲ್ಲಿ ಲೆಕ್ಕಾಚಾರ ಹಾಕೋದಿಲ್ಲ. ಇವತ್ತು ಇಡೀ ದೇಶದಲ್ಲಿ ರಾಹುಲ್ ಗಾಂಧಿ, ಮೋದಿ ಇದ್ದಾರೆ. ಮೋದಿಗಿಂತ ಯುವಕ ರಾಹುಲ್ ಗಾಂಧಿ. ಆದರೆ ಜನ ಬೆಂಬಲಿಸೋದು ಯಾರಿಗೆ? ಯುವಕರು ಬೆಂಬಲಿಸೋದು ಯಾರಿಗೆ? ಮೋದಿಗೆ.
ಎಸ್
ಮೋದಿಯ ನಡವಳಿಕೆಯನ್ನು ಗಮನಿಸ್ತಾರೆ, ಮೋದಿಯ ವಿಚಾರಧಾರೆಯನ್ನು ಗಮನಿಸ್ತಾರೆ, ಮೋದಿಯ ಚಿಂತನೆಗಳನ್ನು ಗಮನಿಸ್ತಾರೆ, ಮೋದಿಯ ಕಾರ್ಯವನ್ನು ಜನ ಚಿಂತನೆ. ಹಾಗಾಗಿ ಇಲ್ಲಿಯ ಜನವು ಹಾಗೆ ರಾಷ್ಟ್ರಭಕ್ತರು. ಇಲ್ಲಿ ಯೋಚನೆ ಮಾಡ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ಯುವಕ ಯಾರು, ಇದು ಯಾರು ಅಂತಲ್ಲ, ಮುಂದಿನ ದಿನಗಳಲ್ಲಿ ಜಿಲ್ಲೆಗೆ ಯಾರು ಲಾಭ, ಸಜ್ಜನಿಕೆಯ ರಾಜಕಾರಣ ಎಲ್ಲಿದೆ, ಅಭಿವೃದ್ಧಿಯ ರಾಜಕಾರಣ ಎಲ್ಲಿದೆ, ಯೋಚನಾ ರಾಜಕಾರಣ ಎಲ್ಲಿದೆ, ರಾಷ್ಟ್ರಕ್ಕೆ ಏನು ಲಾಭ ಆಗಿದೆ ಮುಂದೆ, ಇದೆಲ್ಲವನ್ನು ಗಮನಿಸಿಕೊಂಡು ಜನ ಬೆಂಬಲ ಕೊಡ್ತಾರೆ. ನಿನ್ನೆ ಅತಿ ಹೆಚ್ಚು ಯುವಕರು ಬಂದರು ಕಾರ್ಯಕ್ರಮಕ್ಕೆ, ಅತಿ ಹೆಚ್ಚು. ನನಗನಿಸೆ ಇಷ್ಟು ನಮ್ಮ ಕಾರ್ಯಕ್ರಮದಲ್ಲಿ ನಿನ್ನೆ ಅಷ್ಟು ಯು ಅತೀ ಹೆಚ್ಚು ಯುವಕರು ಬಂದ ಕಾರ್ಯಕ್ರಮ ನಿನ್ನೆ. ಯಾಕೆ ಬಂದರು? ಇಲ್ಲಿ ಪ್ರಾಯದ ಪ್ರಶ್ನೆ ಇಲ್ಲ, ಅನುಭವ ಮತ್ತು ಜಾಗೃತಿಯ ಪ್ರಶ್ನೆ ಇದೆ. ಹಾಗೆ ಇಲ್ಲಿಯ ಜನ ಅದನ್ನೇ ಅನುಸರಿಸ್ತಾರೆ.
Okay, neck to neck fight ಇದೆ ಈ ಬಾರಿ. ಯುವ ನಾಯಕ Mithun rai ಅವರಿಗೆ ಟಿಕೆಟ್ ಕೊಟ್ಟಾಗ ಏನ್ ಹೇಳ್ತೀರಾ?
ನನಗೆ ಅನ್ನಿಸ ಫೈಟೇ ಇಲ್ಲ, ನಮಗೆ ಅದೇ ಬೇಸರ ಆಗಿದೆ.
ಇಲ್ಲ. ಓಕೆ
ಜಿದ್ದಾಜಿದ್ದಿಗೆ ಬೀಳಲಿಲ್ಲ, ಹೋರಾಟಕ್ಕೆ ಇಳಿದಿಲ್ಲ.
ಓಕೆ
congress ಹತ್ತು ಶೇಕಡ ಫೈಟನ್ನು ಕೊಡೋದಿಲ್ಲ.
ಓ ಕೊಡುದಿಲ್ಲ ಅನ್ನುವಂಥದ್ದು. ಓಕೆ, ಇನ್ನೊಂದು ನಮ್ಮ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತಾ ಇರುವಂತಹ ಒಂದು ವಿಷಯ ಅಂತ ಹೇಳಿದ್ರೆ, ಏನು Nalin kumar kateel ಹಾಕಿರುವಂತಹ ಒಂದು ಶಾಲ್ ಇದೆ. ಏನು ನಮ್ಮ ಕರಾವಳಿಯಲ್ಲಿ ತುಂಬಾನೇ ಗೊಂದಲ ಇದೆ, congress ನವರು ಪ್ರಚಾರಕ್ಕೆ ಬರ್ತಾ ಇದಾರ, ಬಿಜೆಪಿಯವರು ಪ್ರಚಾರಕ್ಕೆ ಬರ್ತಾ ಇದಾರ ಅನ್ನುವಂಥದ್ದು ಜನರು ಕೇಳುವಂತಹ ಪ್ರಶ್ನೆ. ಅದಕ್ಕೋಸ್ಕರ ಕೇಳ್ತಾ ಇದ್ದೇನೆ. ಏನಪ್ಪಾ ಅಂತ ಹೇಳಿದ್ರೆ, ಕೇಸರಿ ಬಣ್ಣದ ಶಾಲ್ ಹಾಕ್ತಾರೆ. ಎಷ್ಟು ದಿನ ತ್ರಿವರ್ಣ ಬಣ್ಣದ ಶಾಲ್ ಇತ್ತು, ಈಗ ಕೇಸರಿ ಬಣ್ಣದ ಶಾಲ್ ಹಾಕ್ತಾ ಇದ್ದಾರೆ congress ನವರು. ಕನ್ಫ್ಯೂಷನ್ ಆಗ್ತಾ ಇದೆ ಜನರಲ್ಲಿ. Nalin kumar kateel ಅವರು ಯಾವ ರೀತಿ ನೋಡ್ತೀರಾ?
ನೋಡಿ, ಇದೊಂದು ಖುಷಿಯ ವಿಷಯ. ನಾವು ಹೇಳೋದು ಏನು ಅಂತ ಹೇಳಿದ್ರೆ, ದೇಶದ ಎಲ್ಲರೂ ಕೇಸರೀಕರಣ ಆಗಬೇಕು.
ಓಕೆ
ಮೊದಲಿಗೆ congress ಸಿಗರೇ ಕೇಸರೀಕರಣ ಆಗಬೇಕು, ನಮ್ಮ ಕೆಲಸ ಮುಗಿದೋಯ್ತು.
ಓಕೆ
ಯಾಕೆ ರಾಜಕಾರಣಕ್ಕೋಸ್ಕರ ಕೇಸರಿ ಹಾಕಿದರೆ ನಾಟಕ ಆಗುತ್ತೆ.
ಓಕೆ
ಹೃದಯಪೂರ್ವಕವಾಗಿ ನೀವು ಕೇಸರಿ ಹಾಕಿ, ಜನ ಇಲ್ಲಿ ತುಲನೆ ಮಾಡ್ತಾರೆ. ನೀವು ಓಟಿಗೋಸ್ಕರ ಜನಿವಾರ ಹಾಕಿ ನಾನು ಹಿಂದೂ ಅಂತ ಹೇಳೋದಕ್ಕೆ ಯಾವುದೋ ಒಂದು ಮತ ಬ್ಯಾಂಕಿಗೆ ಹಾಕಿದರೆ ಜನ ಇದನ್ನೆಲ್ಲ ಸಹಿಸ್ಕೊಳ್ಳೋದಿಲ್ಲ. ಜನ ಬುದ್ಧಿವಂತರಿದ್ದಾರೆ, ಅದು ನಮ್ಮ ಜಿಲ್ಲೆಯಲ್ಲಿ ಬುದ್ಧಿವಂತರಿದ್ದಾರೆ. ನೀವು ಪ್ರಶಾಂತ್ ಪೂಜಾರಿಯಿಂದ ದೀಪಕ್ ರಾವ್ ಮರ್ಡರ್ ಆದಾಗ ನೀವೇನು ಮಾಡ್ತಾಯಿದ್ರಿ? ಹತ್ತಾರು ಮರ್ಡರ್ ಆದಾಗ ನೀವು ಯಾರ ಹಿಂದೆ ನಿಂತ್ರಿ? ಅಯ್ಯಪ್ಪನ ಇಶ್ಯೂ ಬಂದಾಗ ನೀವು ಕಣ್ಣು ಮುಚ್ಚಿ ಕೂತ್ರಿ? ರಾಮ ಮಂದಿರದ ಇಶ್ಯೂ ಬಂದಾಗ ರಾಮ ಹುಟ್ಟಲೇ ಇಲ್ಲ ಅಂತ ಹೇಳ್ತೀರಿ ನೀವು? ಅಯ್ಯ, ಹಿಂದೂ ವಿಚಾರಧಾರೆಗಳು ಈ ಜಿಲ್ಲೆಯಲ್ಲಿ ಸಮಸ್ಯೆಗಳು ಬಂದಾಗ ಗೋಹತ್ಯೆ ಕಾನೂನು, ಇದು ಗೋಹತ್ಯೆ ನಿರಂತರ ಆದಾಗ ನೀವು ಕಣ್ಣು ಮುಚ್ಚಿ ಕೂತ್ಕೊಳ್ತೀರಿ? ಕೇವಲ ಓಟಿಗೋಸ್ಕರ ನೀವು ಕೇಸರಿ ಹಾಕಿ ನಡ್ಕೊಂಡು ಹೋದರೆ ಜನರಿಗೆ ಗೊತ್ತಿಲ್ಲ ನಿಮ್ಮದು ಹಿಂದುತ್ವ ಏನು ಅಂತ. ಈ ಡೋಂಗಿ ಹಿಂದುತ್ವವಾದವನ್ನು ರಾಜಕೀಯ ಮತಕ್ಕೋಸ್ಕರ ಮಾಡ್ತಕ್ಕಂಥ ಇಲ್ಲಿಯ ಜನ ಸಹಿಸೋದಿಲ್ಲ. ನೀವು ಶಾಶ್ವತವಾಗಿ ಹಾಕಿ ರಾಜಕೀಯಕ್ಕೆ. ಈಗ ನಾನು ಕೇಸರಿ ಹಾಕ್ತಿದ್ದೆ, ನಾನು ಹಿಂದಿಂದಲೇ ಹಾಕ್ತಿದ್ದೆ, ನಾನು ಎಂ ಪಿ ಆದಮೇಲೆ ಸಿಹಿ ಹಾಕಿದ್ದೆ. ಆ ನೋಡಿದರೆ ನಾನು ಈಗ ಎಂ ಪಿ ಆದಮೇಲೆ ಸ್ವಲ್ಪ ಕಡಿಮೆ ಮಾಡಿದ್ದೇನೆ.
ಕಡಿಮೆ. ಹ್ಮ್
ಯಾಕಂದರೆ ನಾವು ರಾಜಕಾರಣಕ್ಕೆ ಧರ್ಮವನ್ನು ಉಪಯೋಗ ಮಾಡಬಾರ್ದು.
ಸರಿ.
ಧರ್ಮ ನಮ್ಮ ಜೀವನದ ಪದ್ಧತಿ, ಹಿಂದೂ ವಿಚಾರಧಾರೆ ನಮ್ಮ ಜೀವನದ ಪದ್ಧತಿ, ಅದು ನಮ್ಮ ಜೀವನ ನಡವಳಿಕೆ ನಮಗೆ ಕಲಿಸಿದೆ, ಸಂಸ್ಕಾರಗಳನ್ನು ಕೊಟ್ಟಿದೆ. ಹೃದಯಪೂರ್ವಕವಾಗಿ ನೀವು ಹಾಕಬೇಕು. ನೀವು ಓಟಿಗೆ ಹೋಗುವಾಗ ನಾಲ್ಕು ಜನರ ಮತ ಕೇಳುವಾಗ ಮತ ಕೇಳುವಾಗ ನೀವು ಕೇಸರಿ ಹಾಕುವುದಲ್ಲ, ನೀವು ನಿರಂತರವಾಗಿ ಹಾಕ್ತೀರಿ. ದೇವಸ್ಥಾನಕ್ಕೆ ಹೋಗುವಾಗ ಹಾಕ್ತೀರಿ. ಆ ಸಮಸ್ಯೆಗಳು ಸಮಾಜಕ್ಕೆ ಬಂದಾಗ ಎದ್ದು ನಿಲ್ತೀರಿ, ಹೋರಾಟ ಮಾಡ್ತೀರಿ. ಸಮಸ್ಯೆಗಳು ಬಂದಾಗ ಅದರ ಪರವಾಗಿ ನಿಲ್ತೀರಿ.
ಅಂತ ಆದರೆ ಜನ ಅದನ್ನು ಸಹಿಸ್ಕೊಳ್ತಾರೆ. ಇದು ಜನರಿಗೆ ಗೊತ್ತಿದೆ ಇದು ನಾಟಕ ಅಂತ, ಆದರೆ ಖುಷಿ ಇದೆ. ಕೇಸರಿಯನ್ನು ವಿರೋಧ ಮಾಡ್ತಿದ್ದವರೂ ಇವತ್ತು ಕೇಸರಿ ಹಾಕ್ತಾರ ಅಲ್ವ ಅನ್ನೋಂಥ ಖುಷಿ ಇದೆ. ಅಷ್ಟನ್ನು ಮೋದಿ ಇವತ್ತು ಪರಿವರ್ತನೆ ಮಾಡಿದ್ದಾರೆ.
ಕೇಸರಿಯನ್ನು ವಿರೋಧ ಇತ್ತು, ಆದ್ರೆ ಕೇಸರಿ ವಿರೋಧ ಮಾಡ್ತಾ ಇರುವವರು ಈಗ ಕೇಸರಿ ಹಾಕ್ತಾ ಇದ್ದಾರೆ, ಪರಿವರ್ತನೆ ಆಗ್ತಾ ಇದೆ ಅನ್ನುವಂಥ ಮಾತು ಹೇಳ್ತಾ ಇದ್ದಾರೆ. ಅನೇಕ ಜನರು ಅದನ್ನೇ ಕೇಳ್ತಾ ಇದ್ದಾರೆ, ಏನು ಬಿಜೆಪಿ ಬರ್ತಾ ಇದೆಯಾ ಪ್ರಚಾರಕ್ಕೆ, congress ಬರ್ತಾ ಇದೆಯಾ ಅನ್ನುವಂಥದ್ದು. ಇನ್ನೊಂದ್ ಕಡೆ ಹೇಳ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ನೆಕ್ ಟು ನೆಕ್ ಫೈಟ್ ಇತ್ತು ಬಿಜೆಪಿ ಅನ್ನುವಂತಹ congress ಅನ್ನುವಂಥ ರಾಷ್ಟ್ರೀಯ ಪಕ್ಷಗಳ ನಡುವೆ. ಆದ್ರೆ ಈ ಬಾರಿ ತ್ರಿಕೋನ ಸ್ಪರ್ಧೆ ಇದೆ, ಎಸ್ ಡಿ ಪಿ ಅನ್ನುವಂತಹ ಪಕ್ಷ ಕೂಡ ಇದೆ. ಅಲ್ಪಸಂಖ್ಯಾತರ ಮತ ವಿಭಜನೆ ಆಗುತ್ತೆ, congress ಗೆ ಡಿಫೆಕ್ಟ್ ಆಗುತ್ತೆ ಅನ್ನುವಂತಹ ಮಾತುಗಳು. ಏನ್ ಹೇಳ್ತೀರಿ?
ನೋಡಿ, ಪ್ರಜಾಪ್ರಭುತ್ವ ದೇಶ ಇದು, ಯಾರು ಬೇಕಾದರೂ ಚುನಾವಣೆ ನಿಲ್ಬೋದು. ಎಸ್ ಡಿ ಪಿ I ಎಷ್ಟು ಹೊಡಿತದೆ, congress ಎಷ್ಟು ಹೊಡಿತದೆ ನಮಗೆ ಅದಿಲ್ಲ. ನಾವು ಚುನಾವಣೆ ಕಣ, ನಮ್ಮದು ಫೈಟ್ ನೇರ, ನಾವು ಸ್ಪರ್ಧೆಗಿಳಿದಾಗಿದೆ. ಯಾರು ಎಷ್ಟೇ ಹೊಡಿತಾರೆ ನಮಗೆ ಅವಶ್ಯಕತೆ ಇಲ್ಲ. ಅವು ಯಾರ್ಯಾರು ಹೊಡೆದ್ರು ಅವರವರ ವಿಚಾರಧಾರೆ ಆಧಾರದಲ್ಲಿ ಹೊಡಿತಾರೆ. ಹಾಗಾಗಿ ಎಸ್ ಡಿ ಪಿ I ನಿಂತಿದೆ, ಒಳ್ಳೆಯ ವಿಷಯ. ಯಾಕಂದರೆ ಪ್ರಜಾಪ್ರಭುತ್ವ, ಯಾವೆಷ್ಟು ಪಾರ್ಟಿ ಇದ್ದರೂ ತಗೊಳ್ಬೇಕು. ಪಕ್ಷೇತರ ಹನ್ನೊಂದು ಜನ ಇದ್ದಾರೆ, ನಿಲ್ಲಿ. ಹಾಗಾಗಿ ಇದರ ಲಾಭವನ್ನು ನಾವು ತಗೊಳ್ಳಿಕ್ಕೆ ಹೋಗುವುದಿಲ್ಲ ಬಿ ಜೆ ಪಿ, ಅಥವಾ ಆ ಲಾಭ ನಷ್ಟದಲ್ಲಿ ನಾವು ನಮಗೆ ಇವತ್ತು ವಿಶ್ವಾಸ ಇದೆ, ಈ ಜಿಲ್ಲೆಯ ಜನತೆ ನಮಗೆ ಆಶೀರ್ವಾದ ಮಾಡ್ತಾರೆ. ಆಶೀರ್ವಾದಕ್ಕೆ ಪೂರಕವಾಗಿ ನಿನ್ನೆ ತನ್ನ ಬಲ ಪ್ರದರ್ಶನವನ್ನು ಮಾಡಿದ್ದಾರೆ.
ನಿನ್ನೆ ನಡೆದಂತಹ ಶಕ್ತಿ ಪ್ರದರ್ಶನ, ಬಲ ಪ್ರದರ್ಶನ, ಆ, ಖುಷಿ ಇದೆ, ಸಂತೃಪ್ತಿ ತಂದಿದೆ Nalin kumar kateel ಅವರಿಗೆ.
ಖಂಡಿತ, ಯಾಕಂದರೆ ನಮ್ಮ ನಿರೀಕ್ಷೆ ಇದ್ದದ್ದು ಒಂದು ಲಕ್ಷ, ನಿನ್ನೆ ಎರಡು ಲಕ್ಷವನ್ನು ದಾಟಿದೆ.
Yes okay
ನಾವು ಯಾಕೆ ನರೇಂದ್ರ ಮೋದಿಗೆ ಖುಷಿಯಾಗಿದೆ. ಪ್ರಧಾನಮಂತ್ರಿಯವರೇ ಹೋಗಿ ಡೆಲ್ಲಿಯಿಂದ ಅದನ್ನು ಟ್ವೀಟ್ ಮಾಡಿದ್ದಾರೆ, ಅದು ಆ ಪ್ರೋಗ್ರಾಮ್ಗಳನ್ನು ಅವರ ವಿಡಿಯೋ ರೆಕಾರ್ಡಿಂದ ಕಳಿಸಿದ್ದಾರೆ.
yes yes
ಹೇಳಿದ್ರೆ ಅವರೂ ಖುಷಿಯಾಗಿದ್ದಾರೆ. ಯಾಕಂದರೆ ನಿರೀಕ್ಷೆಗಳನ್ನು ಮೀರಿ ಬಂದಿದೆ. ನಿರೀಕ್ಷೆಯಿಂದ ಮೀರಿ ಬರಲಿಕ್ಕೆ ಕಾರಣ ಏನು? ಜನ ಆಶೀರ್ವಾದ ಮಾಡ್ತಾರೆ ಅನ್ನುವ ಸಂದೇಶ.
yes Nalin Kumar Kateel, ಕೊನೆಯದಾಗಿ ಇನ್ನೇನು ನಾಲ್ಕು ದಿನಗಳು ಮಾತ್ರ ಬಾಕಿ ಇದೆ, ಕೊನೆಯದಾಗಿ ನಮ್ಮ ಜಿಲ್ಲೆಯ ಜನತೆಗೆ Nalin kumar kateel ಅವರು ಹೇಳುವಂತಹ ಮಾತುಗಳು.
ನೋಡಿ, ಕಳೆದ ಹತ್ತು ವರ್ಷ ನೀವು ಆಶೀರ್ವಾದ ಮಾಡಿದ್ರಿ. ನಾನು ಸಜ್ಜನಿಕೆ ಆದರ್ಶದ ರಾಜಕಾರಣ ಮಾಡಿದ್ದೇನೆ. ನನ್ನ ಇತಿಮಿತಿ ಮತ್ತು ವ್ಯಾಪ್ತಿಯ ಒಳಗೆ ಹದಿನಾರು ಸಾವಿರದ ಐನೂರ ಇಪ್ಪತ್ತು ಕೋಟಿ ರೂಪಾಯಿಗಳನ್ನು ಅಧಿಕೃತವಾಗಿ ತಂದಿದ್ದೇನೆ. ಹತ್ತಾರು ಯೋಜನೆಗಳು ಇವತ್ತು ಕೋಸ್ಟ್ ಗಾರ್ಡ್ ಟ್ರೈನಿಂಗ್ ಸೆಂಟರ್ ಇರ್ಬೋದು, ಪ್ಲಾಸ್ಟಿಕ್ ಪಾರ್ಕ್ ಇರ್ಬೋದು, ಕುದುರೆಮುಖ ಅದ್ರ ಕಂಪನಿಗೆ ಪೈಪ್ ಇದಿರ್ಬೋದು, ಗ್ಯಾಸ್ ಪೈಪ್ ಲೈನ್ ಇರ್ಬೋದು, ಮೀನುಗಾರಿಕಾ ಜಟ್ಟಿ ಇರ್ಬೋದು, ಇಂಥದ್ದನ್ನು ತಂದಿದ್ದೇನೆ. ಹತ್ತಾರು ಕಾರ್ಯಗಳಿಗೆ ಶಿಲಾನ್ಯಾಸ ಮಾಡಿದೆ. ಆ ಯೋಜನೆಯನ್ನು ಪೂರ್ಣ ಮಾಡಲಿಕ್ಕೆ ನನಗೆ ಅವಕಾಶ ಕೊಡಿ. ಈ ಸಾರಿ ನೀವು ಅವಕಾಶ ಕೊಟ್ಟರೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದರೆ ಒಂದು ರಾಷ್ಟ್ರದ ಗೌರವವನ್ನು ನಮ್ಮ ಸರ್ಕಾರ ಎತ್ತರಿಸಿದೆ. ಎರಡನೇದು, ಈ ಜಿಲ್ಲೆಯನ್ನು ರಾಜ್ಯದಲ್ಲಿ ಒಂದು ಮಾದರಿ ಜಿಲ್ಲೆಯಾಗಿ ಪರಿವರ್ತನೆ ನಾನು ಮಾಡ್ತೇನೆ. ಅದಕ್ಕೋಸ್ಕರ ಆಶೀರ್ವಾದ ಮಾಡಿ ಅಂತ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಓಕೆ, ಕೊನೆಯದಾಗಿ ಕೊನೆಯದಾಗಿ ಒಂದು ಪ್ರಶ್ನೆ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ಕೇಸರಿ ಶಾಲ್ ಹಾಕಿರುವಂತವ್ರು ಯಾರು ಅಂತ ಹೇಳಿದ್ರೆ, ಇಲ್ಲಿ ನಮ್ಮ ಮಂಗಳೂರಿಗೆ ಬಂದಾಗ ಬಜರಂಗ ದಳ, ಆರ್ ಎಸ್ ಎಸ್, ವಿಶ್ವ ಹಿಂದೂ ಪರಿಷತ್ ಬರುತ್ತೆ. ಅದೇ ರೀತಿ Nalin kumar kateel ಅವರು ಕೇಸರಿ ಶಾಲ್ ಹಾಕ್ತಾರೆ. Mithun rai congress ಅಭ್ಯರ್ಥಿ ಹೇಳ್ತಾರೆ, ನಾನು ಅಧಿಕಾರಕ್ಕೆ ಬಂದ್ರೆ ಬಜರಂಗ ದಳ, ಆರ್ ಎಸ್ ಎಸ್ ನಿಷೇಧ ಮಾಡ್ತೇನೆ. Nalin kumar kateel ಅವರು ಏನ್ ಹೇಳ್ತಾರೆ ಈ ಮಾತುಗಳ ಬಗ್ಗೆ?
ಅವರು ಸ್ವಲ್ಪ ಇತಿಹಾಸ ತಿಳ್ಕೊಬೇಕು. ನಾನು ವೈಯಕ್ತಿಕವಾಗಿ ಟೀಕೆ ಮಾಡೋದಿಲ್ಲ, ಆದರೆ ಇತಿಹಾಸ ತಿಳ್ಕೊಬೇಕು.
ಈ ದೇಶದಲ್ಲಿ ನೆಹರು ಪ್ರಾರಂಭ ಮಾಡಿದರು ಆರ್ ಎಸ್ ಎಸ್ ಅನ್ನು ನಿಷೇಧ ಮಾಡಿ, ಯಶಸ್ವಿ ಆಗಲಿಲ್ಲ. ಇಂದಿರಾ ಗಾಂಧಿ ಎಲ್ಲ ಇದನ್ನು ನಿಷೇಧ ಮಾಡ್ತೇನೆ ಅಂತ ತುರ್ತು ಪರಿಸ್ಥಿತಿ ಹೇರಿದರು, ಅವರೇ ಯಶಸ್ವಿ ಆಗಲಿಲ್ಲ. ಆ ನಂತರ ನರಸಿಂಹರಾಯರು ಅಯೋಧ್ಯೆ ಇಶ್ಯೂ ಬಂದಾಗ ಆರ್ ಎಸ್ ಎಸ್, ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಎಲ್ಲ ನಿಷೇಧ ಮಾಡಿದರು, ನರಸಿಂಹರಾಯರೇ ಅಧಿಕಾರ ಕಳ್ಕೊಂಡ್ರು. ಹೀಗೆ ಈ ಎಲ್ಲ ಇತಿಹಾಸ ತಿಳ್ಕೊಂಡು ಅವ್ರು ಮಾತನಾಡಬೇಕು. ಬಜರಂಗದಳ, ವಿಶ್ವ ಹಿಂದೂ ಪರಿಷತ್ ಯಾರ್ದು ಅಪ್ಪನ ಆಸ್ತಿ ಅಲ್ಲ ಅದು, ಅಥವಾ ಇವರ ಶಕ್ತಿ ಇವರೇನು ಪ್ರಧಾನಮಂತ್ರಿ ಆಗುವುದಲ್ಲ, ಆದರೆ ಒಂದು ಎಂ ಪಿ ಕನಿಷ್ಠ ಜ್ಞಾನ ಇರಬೇಕು. ನಾನು ಯಾವ ಅಧಿಕಾರ ನಿಷೇಧ ಮಾಡೋ ಹಕ್ಕು ಇವರಿಗೆ ಎಲ್ಲಿದೆ? ಇವರು ಕಾನೂನ ಕಾನೂನ ಇವರು ಕೋರ್ಟ, ಇವರು ನ್ಯಾಯಾಧೀಶನ, ನ್ಯಾಯವಾದಿ ಏನು ಅಂತ ಬೇಕಲ್ಲ. ಇದೆಲ್ಲ ಬಾಲಿಶವಾಗಿರ್ತಕ್ಕಂಥ ವರ್ತನೆಗಳು. ಒಬ್ಬ ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿಗೆ ಇದೊಂದು ಸರಿಯಲ್ಲ. ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿ ಹೇಗಿರಬೇಕು, ಆ ಘನತೆ ಗೌರವಗಳನ್ನು ಇಟ್ಕೊಂಡು ವ್ಯವಹಾರಗಳನ್ನು ಮಾಡಬೇಕು.
ಎಸ್ ವೀಕ್ಷಕರೇ, ಇದು ಆ, ಈ ಬಾರಿಯೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಮೂರನೇ ಬಾರಿಗೆ ಸತತವಾಗಿ ಸ್ಪರ್ಧೆ ಮಾಡ್ತಾ ಇರುವಂತಹ ಬಿಜೆಪಿ ಅಭ್ಯರ್ಥಿ Nalin kumar kateel ಅವರ ಮಾತುಗಳು. ಈ ಬಾರಿಯೂ ಕೂಡ ನಾವೇ ಜಯಗಳಿಸ್ತೇವೆ, ಸತತ ಒಂದು ಲೀಡ್ ಅಂತ ಹೇಳಿದ್ರೆ ಎರಡು ಲಕ್ಷ ಅಂತರದಲ್ಲಿ ನಾವು ಜಯಗಳಿಸ್ತೇವೆ ಅನ್ನುವಂತಹ ಒಂದು ಹುಮ್ಮಸ್ಸಿನಲ್ಲಿ, ಒಂದು ಭರವಸೆಯಲ್ಲಿ ಹೇಳ್ತಾ ಇದ್ದಾರೆ. ಎಸ್, ಮತದಾರ ಪ್ರಭುಗಳು ಮುಂದಿನ ದಿನಗಳಲ್ಲಿ ಯಾರಿಗೆ ಮತ ಹಾಕ್ತಾರೆ, ಯಾರು ಅಧಿಕಾರದ ಚುಕ್ಕಾಣಿ ಹಿಡಿತಾರೆ ಕಾದು ನೋಡಬೇಕಾಗಿದೆ. ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ Namma Kudla twenty four seven.